ಕೇಳುಗರೆ ನಮಸ್ಕಾರ. ಇಂದು ವಿಷ್ಣು ಸಹಸ್ರನಾಮದಲ್ಲಿ ಬರುವಂಥ ಆರನೇ ಶ್ಲೋಕದಲ್ಲಿ ಬರುವಂಥ ಐವತ್ತ ಒಂದನೇ ಹೆಸರು ಮನುಹು ಮತ್ತು ಐವತ್ತ ಎರಡನೇ ಹೆಸರು ಹೆಸರುಗಳ ಬಗ್ಗೆ ತಿಳಿದುಕೊಳ್ಳೋಣ. ಅಪ್ರಮೇಯೋ ಋಷಿಕೇಶ ಪದ್ಮನಾಭೋ ಮರಪ್ರಭು. ಇಲ್ಲಿ ಅಪ್ರಮೇಯೋ ಋಷಿಕೇಶೋ ಮರ ಪದ್ಮನಾಭೋ ಮರಪ್ರಭು ವಿಶ್ವಕರ್ಮ ಮನುಸ್ತ್ವಷ್ಟಾಸ್ತವಿಷ್ಟಸ್ತವಿರೋಧ್ರುವ. ವಿಶ್ವಕರ್ಮ ಅಲ್ಲಿವರೆಗೆ ನಿನ್ನೆ ಆಗಿದೆ. ಇವತ್ತು ಮನು ಮತ್ತು ಸ್ತ್ವಷ್ಟ ಅಂತ ಹೇಳಿಬಿಟ್ಟು, ಮನುಹು ಅಂತ ಕೇಳಿದರೆ ಇಲ್ಲಿ ಭಗವಂತನನ್ನು ಮನು ಅಂದರೆ ಮನ್ವಂತರಗಳನ್ನು ಮನು ಎಂದು ಕರೆಯುತ್ತಾರೆ. ಮನ್ವಂತರಗಳು ಹದಿನಾಲ್ಕು. ಅವುಗಳೆಂದರೆ ಸ್ವಯಂಭುವ ಮನು, ಸ್ವರೋಚಿಷ ಮನು, ಉತ್ತಮ ಮನು, ತಪಾಸಮನು, ರೈವತಮನು, ಚಿಕ್ಷುಷಮನು, ವೈವಸ್ವತಮನು. ಈಗ ನಡೆಯುತ್ತಿರುವುದು ವೈವಸ್ವತಮನು. ಈಗ ಏನು ನಡೀತಾ ಇದೆ ಅದು ವೈವಸ್ವತಮನು. ಮತ್ತು ಎಂಟನೇದು ಸಾವರ್ಣಿ ಮನು, ದಕ್ಷ ಸಾವರ್ಣಿ ಮನು, ಬ್ರಹ್ಮ ಸಾವರ್ಣಿ ಮನು, ಧರ್ಮ ಸಾವರ್ಣಿ ಮನು, ಮೇರು ಸಾವರ್ಣಿ ಮನು, ದೇವ ಸಾವರ್ಣಿ ಮತ್ತು ಮನು ಮತ್ತು ಇಂದ್ರ ಸಾವರ್ಣಿ ಮನು ಅಂತ ಹೇಳಿಬಿಟ್ಟು ಇಲ್ಲಿ ಆ ಮನ್ವಂತರಗಳ ಅಧಿಪತಿ ಅಂದರೆ ಮನುವನ್ನು ಮ ಭಗವಂತನಿಗೆ ಮನು ಎಂಬ ಹೆಸರಲ್ಲಿ ಕರೀತಾರೆ. ಯಾವುದರ ಮೂಲಕ ಮನನ ಮಾಡುತ್ತೇವೋ ಅವನು ಮನು. ಮನನ ಮಾಡುವುದು ಮಂತ್ರಗಳ ಮೂಲಕ. ಆದ್ದರಿಂದ ಮನು ಅಂದರೆ ಮನುವಿನೊಳಗಿದ್ದು ಮಂತ್ರಗಳಲ್ಲಿ ಮತ್ತು ಮನ್ವಂತರಗಳಲ್ಲಿ ಇದ್ದು ಮನುವಾಗಿ ಎಲ್ಲವನ್ನೂ ಬಲ್ಲ ಭಗವಂತ ಅಂತ ಇಲ್ಲಿ ಅದರ ಅರ್ಥವನ್ನು ತಿಳಿದುಕೊಳ್ಳುವುದು. ಇನ್ನು ಐವತ್ತೆರಡನೆಯ ಹೆಸರು ತ್ವಷ್ಠ ಅಂತ ಹೇಳಿಬಿಟ್ಟಿದೆ. ಇಲ್ಲಿ ತ್ವಷ್ಟ್ರ ಅಂದರೆ ಉಳಿಯಿಂದ ಮರವನ್ನು ಕೆತ್ತುವ ಶಿಲ್ಪಿ ಎನ್ನುವ ಅರ್ಥವನ್ನು ಕೊಡುತ್ತದೆ. ಈ ಹಿಂದೆ ವಿಶ್ವಕರ್ಮ ನಾಮಕನಾಗಿ ಭಗವಂತನನ್ನು ಶ್ರೇಷ್ಠ ವಿನ್ಯಾಸಕಾರನಾಗಿ ನೋಡಿದ್ದೇವೆ. ಇಲ್ಲಿ ತ್ವಷ್ಟ್ರ ಅಂದರೆ ಮಣ್ಣು, ನೀರು ಮತ್ತು ಬೆಂಕಿ ಎಂಬ ಉಳಿಯಿಂದ ಅದ್ಭುತ ಸೌಂದರ್ಯದಿಂದ ಕೂಡಿದ ಈ ವಿಶ್ವವನ್ನು ಕೆತ್ತಿದ ಅಪೂರ್ವ ಶಿಲ್ಪಿ ಎಂದರ್ಥ. ಪ್ರಳಯ ಕಾಲದಲ್ಲಿ ಎಲ್ಲವನ್ನು ಸಂಹರಿಸುವ ಭಗವಂತ ತ್ವಷ್ಟ ಆಗಿರುತ್ತಾನೆ. ಆದ್ದರಿಂದ ಇವತ್ತು ನಾವು ಐವತ್ತ ಒಂದು ಮತ್ತು ಐವತ್ತ ಎರಡನೇ ಹೆಸರಿನ ಅರ್ಥವನ್ನು ತಿಳಿದುಕೊಂಡ್ವಿ. ಈಗಾಗಲೇ Rashtrabhakta ಯೂಟ್ಯೂಬ್ ಚಾನಲಿಗೆ ರಿಜಿಸ್ಟರ್ ಸಬ್ ಸಬ್ ರಿಜಿಸ್ಟರ್ ಮಾಡದೇ ಇದ್ದವರು, ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಅನೇಕ ಮಾಹಿತಿಗಳನ್ನು ನಿಮ್ಮ ಮೊಬೈಲಿಗೆ ಪಡೆದುಕೊಳ್ಳುತ್ತೀರಿ. ಇಲ್ಲಿ ನಾನು ಹೇಳಿರುವಂತಹ ಅರ್ಥ ಇದು ನಾನು ಬರೆದ ಅರ್ಥವಲ್ಲ. ಬನ್ನಂಜೆ ಗೋವಿಂದಾಚಾರ್ಯರಂತಹ ಮೇರು ವಿದ್ವಾಂಸರು, ಉಪನ್ಯಾಸಕರು ಇವರು ಹೇಳಿದ ಅರ್ಥವನ್ನು ಇಲ್ಲಿ ನಾನು ನಿಮಗೆ ಹಂಚಿಕೊಳ್ಳಲು ಪ್ರಯತ್ನಪಟ್ಟಿದ್ದೇನೆ. ನಮಸ್ಕಾರ. ನಾಳೆ ಐವತ್ತ ಮೂರನೇ ಮತ್ತು ಐವತ್ತ ನಾಲ್ಕನೇ ಹೆಸರಿನೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.